ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇದು ಮೈಸೂರು ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜಮನೆತನದ ನಗರ ರಾಜರು ಆಳದಂಥ ಪವಿತ್ರವಾದಂಥ ಪುಣ್ಯಭೂಮಿ ಇಲ್ಲೇ ಕಾಣದೆ ಚಾಮುಂಡಿ ಬೆಟ್ಟ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಕ್ಷೇತ್ರದಲ್ಲಿ ರೈತರು ನೋಡಿ ರೈತರ ಪಾಡ್ ನೋಡಿ ರೈತರು ವ್ಯಾಪಾರ ಮಾಡಬೇಕೋ ಬೇಡವೋ ರೈತರು ಜೀವನ ಮಾಡಬೇಕೋ ಬೇಡವೋ ನೂರಾರು ಕೋಟಿ ಸಾವಿರಾರು ಕೋಟಿ ಜನ್ಮಕ್ಕೆ ಬೆಂಕಿ ಹಾಕ ತಿಂದು ತೇಗಿ ಭ್ರಷ್ಟಾಚಾರ ಮಾಡಿ ಭ್ರಷ್ಟಾಚಾರದ ಸರ್ಕಾರಗಳು ಯಾವುದೇ ಸರ್ಕಾರ ಬಂದರೂ ಈ ಸಾವಿರಾರು ಕೋಟಿ ಭ್ರಷ್ಟಾಚಾರದಲ್ಲಿ ಮುಳುಗೋಗ್ತಾ ಇದಾರೆ ನೋಡಿ ಒಮ್ಮೆ ನೋಡಿ ರೈತರ ಕಷ್ಟ ನೋಡಿ ನೋಡಿ ರೈತರ ಕಷ್ಟ ನೋಡಿ ರೈತರು ವ್ಯಾಪಾರ ವಹಿವಾಟು ಮಾಡುವಂತ ಒಂದು ಕ್ಷೇತ್ರ ಇದು ಇದು ಮಹಾತ್ಮ ಗಾಂಧಿ ರಸ್ತೆ ಮಹಾತ್ಮ ಗಾಂಧಿ ರಸ್ತೆ ಮಲೆ ಮಹದೇಶ್ವರ ರಸ್ತೆ ದಿನ ನಿತ್ಯ ಬೆಳೆದಂತ ತರ್ಕಾರಿ ಕಾಳು ಕಟ್ಟಿ ವ್ಯಾಪಾರ ಮಾಡಕ್ ಬರ್ತಾರೆ ಇಂಥ ವ್ಯಾಪಾರ ಮಾಡುವಂತ ರೈತರಿಗೆ ಒಂದು ಒಳ್ಳೆ ಸ್ಥಳ ಇಲ್ಲ ಮಳೆ ಬಂದಂತ ಸಂದರ್ಭದಲ್ಲಿ ಈ ರೀತಿ ನೋಡಿ ಇಷ್ಟು ಬದಿ ಎಲ್ಲ ನಾಟಿ ಹಾಕ್ಬಹುದು ಇಲ್ಲಿ ನಾಟಿ ಮಾಡ್ಬೋದು ಸಂಬಂಧಪಟ್ಟಂತ ಅಧಿಕಾರಿಗಳು ನಿಮ್ ಜನ್ಮದ ಬೆಂಕಿ ಯಾಕೆ ನಿಮ್ಗೆ ಮಾನವ ಏ ಮಾನವರ ನಗರ ಪಾಲಿಕೆ ಆಯುಕ್ತರು ಎಂ ಪಿ ಎಂ ಎಲ್ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಈ ಅಧಿಕಾರಿಗಳು ಐ ಎ ಎಸ್ ಐ ಪಿ ಎಸ್ ಮಾಡಿದ್ರೆ ನೀವು ಬೆಳೆದ ತರಕಾರಿ ತಗೊಂಡೋಗಿ ಊಟ ಮಾಡಬೇಕು ನೀವು ರೈತರು ಬೆಳೆದಂತ ತರಕಾರಿ ತಗೊಂಡೋಗ ಊಟ ಮಾಡ್ಬೇಕು ರೈತರು ತರಕಾರಿ ಮಾಡಕ್ ಒಂದು ಒಳ್ಳೆ ಜಾಗ ಬೇಡವಾ ಹೇಳಿ ಯಾಕ್ರ ನಿಮ್ ನಿಜವ್ ಪ್ರಾಮಾಣಿಕತೆ ಇಲ್ವೇನ್ರಿ ಸಂವಿಧಾನ ಬದ್ಧವಾಗಿ ಪ್ರಮಾಣ ವಚನ ಮಾಡ್ತಿರಲ್ಲ ಜನ್ಮದ್ ಬೆಂಕಿ ಹಾಕ ಏನಂತ ಮಾಡ್ತೀರಿ ರೈತರು ಮಳೆಲ್ಲ ಒಣಗ್ಲಿ ಸರ್ಕಾರಿ ಸಂಬಳ ತಗೊಂಡು ಏಸಿರ್ಮುಕೊಳ್ಳಿ ಅಂತ ಪ್ರಮಾಣ ವಚನ ಮಾಡ್ತೀರಾ ನಿಮ್ ನಿಜವಾಗ್ಲು ಮಾನ ಮರ್ಯಾದೆ ಇದ್ರೆ ಸಂವಿಧಾನ ಬದ್ಧವಾಗಿ ಅಧಿಕಾರದಲ್ಲಿ ಇದ್ರೆ ಸಂವಿಧಾನ ಬದ್ಧವಾಗಿ ನೀವು ರಾಜಕಾರಣ ಮಾಡದೇ ಆಗಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರೇ ನೀವು ಶಾಪ ನಿಮಗ್ ತಂತೆ ಬಿಡಲ್ಲ ವಿರೋಧ ಪಕ್ಷ ನಾಯಕರೇ ನಿಮ್ ಜನ್ಮದ್ ಬೆಂಕಿ ಹಾಕವೇ ಇವೆಲ್ಲ ತೋರ್ಸ್ರಿ ಮುಖ್ಯಮಂತ್ರಿಗಳಿಗೆ ಏನ್ರೇ ಮಾಡ್ತಾ ಇದ್ರಿ ನಿಮ್ಗೆಲ್ಲ ಅಧಿಕಾರ ಹಿಂದಿದಾಗ ಟಗರ್ಗಳು ನೀವು ಅಧಿಕಾರ ಹೋದಾಗ ಗಿಡ ಇವರು ಬಂದು ರೈತರಿಗೆ ಮಹಾತ್ಮ ಗಾಂಧಿ ರಸ್ತೆ ಐತೆ ಹೆಸ್ರು ಇಟ್ಕೊಂಡು ಪಾಪ ರೈತರು ಬೋಲ್ ನೋಡಕ್ ವ್ಯಾಪಾರಸ್ಥರು ಬೋಲ್ ನೋಡಕ್ ಆಯ್ತಾ ಇಲ್ಲ ಈ ಪರಿಸ್ಥಿತಿ ನೋಡಿ ಮನ್ಸು ಬಂದಿಲ್ಲ ನನ್ಗೆ ದಯಮಾಡಿ ರೈತರಿಗೆ ಒಂದು ಒಳ್ಳೆವಾದಂತ ಈಗೆಲ್ಲ ಅಲ್ಲೆಲ್ಲ ಚಪ್ಪಲಿಗಳು ಕಿತ್ತಾಕ್ತಿರಲ್ರಿ ಚಪ್ರಿಕಲ್ಗಳ ಕಿತ್ತಾಕಿರಲಪ ನಿಮ್ಮ ಜನ್ಮದ ಬ್ಯಾಂಕ ಆಕರೆ ಆ ಚಪ್ರಿಕಲ್ಗಳ ಲಾರಿ ಬಂದಿ ಲಾಕಿ ಒಬ್ಬ ರೈತರ ಬೋರ್ ಕೂರ್ ಕಟ್ ಅಂತ ನಮ್ಮ ಮೈಸೂರು ಹೃದಯ ಅಂತ ಕನ್ನಡಗರ ಬೆಳಕಿನ ಉಗ್ರವಾಗಿ ಕಂದಿ ಸೂತ ಮೂಲಕ ಹಾತರಾಗ್ತವೆ ಬೇಕೇ ಬೇಕು ಬೇಕೇ ಬೇಕು ನ್ಯಾಯ ಬೇಕು ಭ್ರಷ್ಟ ಅಧಿಕಾರಿಗಳಗೆ भ्रಷ್ಟ ಅಧಿಕಾರಿಗಳಗೆ भ्रಷ್ಟ ರಾಜಕಾರಣಿಗಳಗೆ ಬೇಕೇ ಬೇಕು ಬೇಕೇ ಬೇಕು ಬೇಕು ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಈ ರೈತರಿಗೆ ಒಂದು ಸೂರ್ ಮಾಡ್ಕೊಡಿ ವ್ಯಾಪಾರ ಮಾಡಕ್ ಒಂದು ಸುಚಿತವಾದಂತ ಸ್ಥಳ ಮಾಡ್ಕೊಡಿ ಅಂತ ಹೇಳ್ತಾ ನನ್ ಮಾತ್ರ ಸಮಾಪ್ತಾ ಇದ್ದೀನಿ ಜೈ ಕನ್ನಡ ಬಗ್ಗೆ ಜೈ ಕನ್ನಡ ಮಾತೆಗೆ ಜಗನ್ ಮಾತೆ ಚಾಮುಂಡೇಶ್ವರಿಗೆ ಕನ್ನಡ ದೇವತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಚಾಮುಂಡೇಶ್ವರಿ ಹುಟ್ಟಿನ ಕ್ಷೇತ್ರ ಇದು ನಾಲ್ವಡಿ ಕೃಷ್ಣರಾಜ ರಾಜರು ಹುಟ್ಟಿನಂತೆ ನಾಡಿದು ಜನ್ಮದ ಬೆಂಕಿ ಹಾಕವೇ ಈಗ್ಲಾದ್ರು ಬಂದು ರೈತರಿಗೆ ಸಾರ್ವಜನಿಕರಿಗೆ ನಿಮ್ ಓಟ್ ಹಾಕಿದವ್ರಿಗೆ ಒಳ್ಳೆ ರೀತಿ ಸೇವೆ ಮಾಡಿ ಅಂತ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೆ ನಮಸ್ಕಾರ ಧನ್ಯವಾದಗಳು